ಆಯ್ತು, ಬನ್ನಿ. ಈ ನನ್ನ ಶೀಲವನ್ನು ನಿಮಗೆ ಹೇಗೆ ಬೇಕೋ ಹಾಗೆ ಉಪಯೋಗಿಸಿಕೊಳ್ಳಿ.
ಶೀಲಾ, ಬೇಡಮ್ಮ ಬೇಡ, ಪ್ರಾಣಕ್ಕಿಂತ ಮಾನ ದೊಡ್ಡದು. ನಿನ್ನಂತ ಭಾರತೀಯ ನಾರಿಮಣಿ ಶೀಲ ಹಾಳಾದರೆ ನಾವು ಇದ್ದು ಸತ್ತಂತೆ ತಾಯಿ, ಇದ್ದು ಸತ್ತಂತೆ.
ದೇವೇಂದ್ರ, ಇವರು ಆಳು ಪುರಾಣ ಕೇಳುತ್ತಾ ಕುಂತಾರೆ ಮುಂದೆ ನಮಗೆ ಡೇಂಜರ್. ಸಮಯ ಸಾಧಿಸಿ ಬಂದಾಗಲೇ ಕಾರ್ಯ ಮುಗಿಸಿಕೊಂಡವನೇ ಜಾಣ, ಇಲ್ಲವಾದರೆ ಕೋಣಾಗುತ್ತೀವಿ. ಎಚ್ಚರ.
ಕರೆಕ್ಟ್ ನಾಗೇಂದ್ರ. ಗಾಳಿ ಬಿಟ್ಟಾಗ ರಾಶಿ ತೂರಿಕೊಳ್ಳುವನೇ ಜಾಣ. ಶೀಲಾ, ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ ಆ ಕಲೆಗಾರನಿಗೆ ಮೊದಲು thanks ಹೇಳಬೇಕು. ಬಾರೆ ನನ್ನ ಸ್ವರ್ಗ ಲೋಕದ ಅಪ್ಸರೆ.
ನಿಲ್ಲಿಸ್ರೋ ಬೋಳಿ ಮಕ್ಕಳ್ರೆ, ನೀವು ಹಾವು ಮುಂಗುಸಿ ಆಟವನ್ನು ಹೀಗೆ ಒಪ್ಪಿ ತಪ್ಪಿ ಮುಂದುವರಿಸಿದ್ರೆ ಈ ಪಿಸ್ತೂಲದ ಬುಲೆಟ್ ಅನ್ನು ನಿಮ್ಮ ಪ್ರಾಣ ತೆಗಿತದೆ. ಎಚ್ಚರ
ಎಚ್ಚರ. ಲೇ ಪೊಲೀಸ್ ನಾಯಿ, ನಿನ್ನ ಪೌರುಷ ನೀ ಎತ್ತು. 6 ಕೊಟ್ರೆ ಅತ್ಲಾಗ, 3 ಕೊಟ್ರೆ ಇತ್ಲಾಗ ಅನ್ನುವುದು ಈ ದೇಶಕ್ಕೆ ಗೊತ್ತು. ಈ ಭೂಗತ ದೊರೆ ಅರಮನೆಯಲ್ಲಿ ಸಿಂಹದ ಮರಿಯಂತೆ ಗುಡುಗು ಹಾಕಿದರೆ ಗುದ್ದಾಡಿಸಿಕೊಳ್ಳುತ್ತೀವಿ, ಹುಷಾರ್.
ಏನಾಗೆ ನೀವು ಇಲ್ಲಿವರೆಗೂ ಖತರ್ನಾಕ್ಕಾಗಿ ನೋಡಿರಿ, ಈಗ ನೋಡು ಖಡಕ್ಕಾಗಿಯನ್ನು. 5 ಎಣಸದೊಳಗಾಗಿ ಶೀಲಾ ಮತ್ತು ರಾಮನನ್ನು ಬಿಡುಗಡೆ ಮಾಡದಿದ್ದರೆ ನಿಮ್ಮ ಪ್ರಾಣ ತೆಗೆಯುತ್ತಾರೆ ಮಗನೇ.
ಸುಡುಗಾಡೆ ಕಾವ ಯಮನನ್ನು ಗೆದ್ದ. ಲೇ ಅವೇಕಿ, ನಿನ್ನಂತ ನೂರಾರು ಪೊಲೀಸ್ ನಾಯಿಗಳು ಹೆತ್ತವರ ಕೈಯಿಂದ ಹಿಡಿ ಮಣ್ಣು ಹಾಕಿಸಿಕೊಳ್ಳದೆ ನನ್ನ ಬಂಗಲೆಯಲ್ಲಿ ಸುಟ್ಟು ಬೂದಿಯಾಗಿದ್ದಾರೆ.
ನಿನ್ನಂತ ಈ ದೇವೇಂದ್ರ ಸುಮ್ಮನಿದ್ದರೆ ಕಣ್ಣು ತೆಗೆದರೆ ಉಗ್ರ ಅವತಾರ. ಶಿವನ ಊರಿಗಣ್ಣು ತಿಳಿಯತೆ.
ಏಯ್! ನಿಮ್ಮ ಶಿವನ ಉಗ್ರಣ್ಣನ್ನು ಸಾಕಷ್ಟು ಮಂದಿಯನ್ನು ನೋಡಿದ್ದೇನೆ. ನಿಮ್ಮ ಸಾಯಿಸುವ ಆಯುಧ ನನ್ನಲ್ಲಿದೆ ಮರಿ.
ಲೇ ಕಾಕಿ, ನಿನ್ನ ಡಿಪಾರ್ಟ್ಮೆಂಟ್ ನನಗೆ ಡೊಗ್ಗಿ ಸಲಾಂ ಹೊಡೆಯುತ್ತಿರುವಾಗ ನಿನ್ನಂತ ಪುಟುಗೋಸಿ ಕಾಕಿ ನನ್ನ ಏನು ಮಾಡಲು ಸಾಧ್ಯವಿಲ್ಲ. ಲೇ ಕಿರಣ್, ನಮ್ಮ ವಿಷಯದಲ್ಲಿ ತಲೆ ಹಾಕಿ ತಲೆ ತಗ್ಗಿಸಿಕೊಳ್ಳಬೇಡ, ನೆನಪಿಟ್ಟಿಕೋ.
ಏ ದೇವೇಂದ್ರ, ಯಾವತ್ತಿದ್ದರೂ ತಲೆ ತೆಗೆಯುವ ಅಭ್ಯಾಸ ಹೊರತು ತಲೆ ತಗ್ಗಿಸಿಕೊಳ್ಳುವ ಅಭ್ಯಾಸ ನನಗಿಲ್ಲ.
ಸಾವಿಗೆ ಶರಣು. ನಮ್ಮನ್ನು ಗುಂಡಿಟ್ಟ ಕೊಲ್ಲು ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋಕೆ ಸಾಧ್ಯವೇ ಇಲ್ಲ. ಲೇ ಭೀಮಾ, ಲೇ ಭೀಮಾ, ಈ ಪೊಲೀಸ್ ನಾಯಿಯನ್ನು ಎಳೆದು ಕಂಬಕ್ಕೆ ಕಟ್ಟು.
ಏ ದಣಿಯಾರ, ವೇಳೆ ಗತಿಸಿದರೆ ಮುಂದ ನಮಗೆ ತ್ರಾಸು.
ಹೌದು ಶೀಲಾ, ಒಂದೇ ಒಂದು ಸಾರಿ ಈ ನಿನ್ನ ಬಿಸಿ ಅಪ್ಪಿಗೆದಿಂದ ಬಿಗಿದ ಅಪ್ಪಿ ಭಾರವಾದ ನನ್ನ ದೇಹಧನವನ್ನು ಹಗುರುಗೊಳಿಸುಬಾರೆ ಸುಕುಮಾರಿ.
ಲೇ MLA, ಧರ್ಮವಂತನಂತಹ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಸತಿ ಸಾವಿತ್ರಿ ಅಂತಹ ನನ್ನ ಹೆಂಡತಿಯ ಕೈ ಬಿಟ್ಟು ದೂರ ಸರಿದರೆ ಒಳ್ಳೆಯದು. ಇಲ್ಲವಾದರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವುದು ಸುಡುಗಾಡದ ಸನ್ನಿಧಿಗೆ.
ಸನ್ನಿಧಿ ಬಾ ಮೈಲಾರಿ ಬಾ, ನೀನು ಬಂದೇ ಬರ್ತೀಯ ಅಂತ ಈ MLAನಿಗೆ ಚೆನ್ನಾಗಿ ಗೊತ್ತಿತ್ತು. ಈ ನಿನ್ನ ತಗಡಿನ ಕೊಡ್ಲಿಗೆ ಅದರಲ್ಲೂ ನಾನೇನು ಬಾಳಿ ವನದಲ್ಲಿ ರಾತ್ರಿ ಅಡ್ಡಾಡು ಹಂದಿ ಮರಿತಂತ ತಿಳಿದುಕೊಂಡಿದ್ದೀಯಾ ಮುಟ್ಟಾಳ? ನಮ್ಮ ಎದುರಿಗೆ ಧೈರ್ಯ ಮಾಡಿ ಮುಷ್ಟಿ ಹಿಡಿದ ಮುಂಬರೋ ಮುಂಡೆ ಮಕ್ಕಳ ಮುಂಡೆ ಮುರಿಯುವ ಖತರ್ನಾಕ್ ಬುದ್ಧಿಯವರು.
ಏ ಮುಂಡೆ ಮುರಿಯುವ ಮುಂಡೆ ಮಕ್ಕಳೇ, ನೀವು ಟೊಂಕ ಕಟ್ಟಿಕೊಂಡು ಗಂಡಸರೊಂದಿಗೆ ರಣರಂಗಕ್ಕೆ ಧುಮುಕಿದರೆ ನೀವು ಸೂರರು ಎಂದು ತಿಳಿದುಕೊಂಡು ಯುದ್ಧಕ್ಕೆ ಸನ್ನದ್ಧರಾಗುವುದು ಈ ವೀರರ ಲಕ್ಷಣ.
ಮುಚ್ಚು ಬಾಯಿ ಹುಚ್ಚ ಮಂಗನೇ, ಕುರಿ ಹಾಲುಂಡ ಸೊಕ್ಕಿನಲ್ಲಿ ಎಮ್ಮೆಲರಿದ್ರು ಹೋರಾಡಲು ಬಂದರೆ ಮಣ್ಣು ಮುಕ್ಕುತ್ತೀಯ ಮಗನೇ.
ನಾಗೇಂದ್ರ, ಪಾಲಿಗೆ ಬಂದ ಹಣ್ಣನ್ನು ಅಡಿ ಹಾಕಿದ ಮೇಲೆ ತಿನ್ನದೆ ಬಿಟ್ಟರೆ ಹಣ್ಣು ಕೊಳೆತು ಹೋಗುವುದು. ಕೊಳೆತು ಹೋಗುವ ಮುನ್ನ ಮೆಚ್ಚಿದ ಹಣ್ಣಿಗೆ ಕಚ್ಚಿ ತಿನ್ನಲೇಬೇಕು.
ಲೇ ಮಾನಿಗೇಡಿ, ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟರೆ ಮೂಸು ನೋಡಿ ಮೂಗಿನಲ್ಲಿ ಇಟ್ಟುಕೊಂಡಂತೆ. ನೀನಪ್ಪ ಈ ತಾಲೂಕಿನ MLA ತೋ ನಾಲಾಯಕ್ ಸುಳೆ ಮಗನೇ, ಪ್ರಜಾ ಜನತೆಯ ಪ್ರತಿನಿಧಿಯಾಗಿ ಇರುವಷ್ಟು 4 ದಿವಸ ರೈತರಿಗೆ ಬಡವರಿಗೆ ಒಳ್ಳೆಯದು ಮಾಡುವುದು ಬಿಟ್ಟು ಬಡ ರೈತರನ್ನು ಹೆದರಿಸಿ ಬೆದರಿಸಿ ಅವರ ಹೆಂಡರ ಸರಿಗಿನಲ್ಲಿ ಮೋಜಿನ ಜೀವನ ಕಳೆದು ರೈತರ ಬದುಕಿನಲ್ಲಿ ಹಾವು ಮುಂಗಸಿ ಆಟವಾಡಿ ನಮ್ಮ ಮನೆತನಕ್ಕೆ ಕೊಡಬಾರದ ಶಿಕ್ಷೆ ಕೊಟ್ಟು ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿದ ಈ ನಿನ್ನ ಹೇಸಿ ಕೃತಿಗಳಿಗೆ ಒಕ್ಕಲಿಗ ಒದ್ದು ಬುದ್ಧಿ ಕಲಿಸಿದರೆ ಮಾತ್ರ ರೈತ ಉದ್ಧಾರ ಆಗುತ್ತಾನೆ. ಇಲ್ಲವಾದರೆ ರೈತನ ಬದುಕು ಬೀದಿ ಪಾಲಾಗುತ್ತದೆ. ಲೇ ದೇವೇಂದ್ರ, ಮೂರು ಮುಚ್ಚಿಕೊಂಡು ರೆಡಿಯಾಗು. ರೈತನ ತುತ್ತು ರೈತನ ಬಾಯಿಗೆ ಬರುವಂತೆ ಮಾಡಿದ ಜೈ ವೀರೇಶ್ವರ.
ಬೇಡ ಮೈಲಾರಿ, ಬೇಡ. ನಾನು ಈ ಸಮಾಜಕ್ಕೆ, ರೈತರ ಮಕ್ಕಳಿಗೆ ಮಾಡಿದ ಅನ್ಯಾಯ ಕ್ಷಮಿಸಿ ಬಿಡು. ಜಗ ಮೆಚ್ಚಿದ ರೈತನೇ ಇನ್ನು ಮುಂದೆ ಇಂಥ ಸೆಗಣಿ ತಿನ್ನೋ ಕೆಲಸ ಮಾಡೋದಿಲ್ಲಪ್ಪ. ಇದನ್ನು ಸರ್ತಿ ಪ್ರಾಣ ಭಿಕ್ಷೆ ಕಟ್ಟಿ ಪುಣ್ಯ ಕಟ್ಕೋರೋ ತಂದೆ.
ಮೈಲಾರಿ, ಈ ಪಾಪಿಗಳನ್ನು ಉಳಿಸಬೇಡ. ಯಾಕೆಂದರೆ ಈ ನೀಚರು ಅದೆಷ್ಟು ಬಡ ರೈತರ ನೆತ್ತರನ್ನು ನೆಕ್ಕಿ ಪ್ರಜಾ ಜನತೆಗೆ ಮೋಸ ಮಾಡಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿಸುವುದು ಅಲ್ಲದೆ ದೇವರಂತ ನನ್ನ ಸೀತಾಳ ಶೀಲವನ್ನು ಹಾಳು ಮಾಡಿದ ಈ ವಿಕೃತ ಕಾವುಕನ ಕತೆಗೆ ತಿಲಾಂಜಲಿ ನೀಡು. ಬಡ ರೈತ ಸಿಡಿದೆದ್ದರೆ ಏನಾಗುತ್ತದೆ ಎಂದು ತೋರಿಸು ಸೋಳೆಯ ಮಕ್ಕಳಿಗೆ.
ಮೈಲಾರಿ.
ಮೈಲಾರಿ, ನಾನೇ ನಿನಗೆ ಆರ್ಡರ್ ಮಾಡುತ್ತೇನೆ, ಹಿಂದೆ ಮುಂದೆ ಏರ್ಸಬೇಡ. ಈ ಲಂಡರನ್ನು ಬಡವ ಬೀಸಿದ ಕೊಂಡಿಗೆ ಅನಾಹುತಿ ಆಗಲೇಬೇಕು ಮೈಲಾರಿ, ಆಗಲೇಬೇಕು.
ಬೇಡ ಮೈಲಾರಿ, ಬೇಡ. ಇದೊಂದು ಸರ್ತಿ ಪುಣ್ಯ ಕೊಡು ತಂದೆ, ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಬಲೆ ದೇವೇಂದ್ರ ಬಲೆ, ತೋ ಮನೆ ಮುರುಕ ಮಗನೇ, ಈಗ ನಿನಗ ಮಾಡಿದ ತಪ್ಪುಗಳ ಅರಿವು ತಿಳಿಯುತ್ತದೆ ಅಲ್ಲವೇ? ಲೇ ಮೂರು ಲೋಕದ ಗಂಡನ ಗಂಡನೇ, ಕುರಿ ಮರಿಗಳಿಗೆ ಗಿಡದಾನದ ತಪ್ಪಲು ಕಡಿಯುವ ತಗಡಿನ ಕೊಡ್ಲಿ ಎಂದು ಇಲ್ಲಿಯವರೆಗೂ ಬೊಗಳಿದೆಯಲ್ಲ, ಎಂದು ಅದೇ ಈ ಬಡವನ ಕೊಡ್ಲಿ ಎಂದು ನಿನ್ನ ರುಂಡವನ್ನು ತೆಗೆಯಲು ಸಿದ್ಧವಾಗಿದೆ. ಹ್ಞೂ, ಸಾಯಲು ಸಿದ್ಧನಾಗು. ಜೈ ವೀರೇಶ್ವರ.
ಮೈಲಾರಿ, ಈ ಮನೆ ಮೂರ್ಖ ನಾಗೇಂದ್ರ ಮತ್ತು ಆ ಶಕುನಿ ಮಂಗನನ್ನು ಉಳಿಸಬೇಡ, ಅವರನ್ನು ಕೊಲ್ಲಿ ಬಿಡು.
ಲೇ ಹಲಕಟ್ಟು ಸೂಳೆ ಮಕ್ಕಳೇ, ಇಲ್ಲಿಯವರೆಗೂ ಅದು ಎಷ್ಟೋ ಬಡ ಹೆಣ್ಣುಗಳ ಮಾನ ಸೂರೆಗೈದಿದ್ದೀರಿ, ಅದು ಎಷ್ಟೋ ಬಡ ರೈತರ ಕಣ್ಣಾಗ ನೆತ್ತರ ಹರಿಸಿದ್ದೀರಿ ಅನ್ನುವುದನ್ನು ಜ್ಞಾಪಿಸಿಕೊಳ್ಳ್ರ ಮಂಗ್ಯನ ಮಕ್ಕಳೇ.
ಯಪ್ಪ ಮೈಲಾರಿ, ಈ ನೀಚ ದೇವೇಂದ್ರ ಮಾತು ಕೇಳಿ ಸಗಣಿ ತಿನ್ನೋ ಕೆಲಸ ಮಾಡಿನಪ್ಪ, ಇದೊಂದು ಬಾರಿ ಕ್ಷಮಿಸು.
ನಿಮ್ಮಂಥವರಿಗೆ ಕ್ಷಮೆನೇ ಇಲ್ಲ. ಕಳವು ಮಾಡಿದರೆ ಕ್ಷಮಿಸಬಹುದು, ಕೊಲೆ ಮಾಡಿದರೆ ಕ್ಷಮಿಸಬಹುದು, ಆದರೆ ಮನೆ ಮುರಿಯುವಂತ ಬುದ್ಧಿ ಹಾಗೂ ಸಮಾಜದ ನೀತಿ ನಿಯಮಗಳನ್ನು ನಾಶ ಮಾಡುವ ನಿಮ್ಮಂತ ನಾಲಾಯಕರ ನರಗಳನ್ನು ಕತ್ತರಿಸಿದಾಗಲೇ ಆ ಪರಮಾತ್ಮ ಮೆಚ್ಚುವನು. ಮುಗೀತ್ರೆ ನಿಮ್ಮ ಕತೆ. ಜೈ ವೀರೇಶ್ವರ.
ಶಬಾಷ್ ಮೈಲಾರಿ, ಶಬಾಷ್. ರೈತರ ಬಾಳಿನಲ್ಲಿ ತಾಯ್ಗಂಡಾಟ ನೀಚರನ್ನು ಕತ್ತರಿಸಿ ಒಳ್ಳೆಯ ಕೆಲಸ ಮಾಡಿದೆ. ನಿಜವಾಗ್ಲೂ ನೀನು ಗ್ರೇಟ್ ಮೈಲಾರಿ, ನೀನು ನಿಜವಾಗ್ಲೂ ಗ್ರೇಟ್. ಆದರೆ ನನ್ನ ಕಾನೂನಿನ ದೃಷ್ಟಿಯಿಂದ ನೀನೊಬ್ಬ ಅಪರಾಧಿ, ಹಾಗಂತ ನಿನ್ನನ್ನು ಅರೆಸ್ಟ್ ಮಾಡೋದಿಲ್ಲ, ತಿಳಿತೆ?
ಕಿರಣ್, ನಿನ್ನಂತ ನಿಯತ್ತಿನ ಸರ್ಕಾರಿ ಅಧಿಕಾರಿಗಳು ಈ ರೈತನ ಬೆನ್ನೆಲುಬಾಗಿ ನಿಂತರೆ ಮಹಾತ್ಮ ಗಾಂಧೀಜಿ ಕಂಡಂತ ಗ್ರಾಮ ಸ್ವರಾಜ ಕನಸನ್ನು ನನಸು ಮಾಡಿ ತೋರಿಸ್ತಾನೆ ಈ ರೈತನ ಮಗ.
ಸರ್, ಇಲ್ಲಿಯವರೆಗೂ ನಮ್ಮ ಮನೆತನದ ಮೇಲೆ ಹಾಗೂ ಮುಗ್ಧ ರೈತರ ಬದುಕಿನಲ್ಲಿ ಅನ್ಯಾಯದ ಚದುರಂಗದ ಆಟವಾಡುತ್ತಿದ್ದ ವಿಷಕಂಠರನ್ನು ಸಮಾಪ್ತಿ ಮಾಡಿದಾಗಲೇ ಈ ಬಡ ರೈತನ ಆತ್ಮಕ್ಕೆ ಸಮಾಧಾನವಾಯಿತು ಸರ್.
ಅಣ್ಣ, ಇಲ್ಲಿವರೆಗೆ ನಾನು ಬಹಳ ತಪ್ಪು ಮಾಡಿದೆ. ನನ್ನ ಎಲ್ಲ ತಪ್ಪನ್ನು ಕ್ಷಮಿಸು ಅಣ್ಣ.
ಲೇ ಸಾಗರ, ಆಗಿದ್ದು ಆಗಿ ಹೋಯಿತು. ಇಷ್ಟೆಲ್ಲ ದುರ್ಘಟನೆಗೆ ನೀನೇ ಕಾರಣ.
ರಾಮು, ಹಿಂದಿಂದೆಲ್ಲಾನು ಮರೆತು ಮೈಲಾರಿ, ನಾಳೆ ರೈತರ ಹುತಾತ್ಮ ದಿನಾಚರಣೆ ಇದೆ. ಎಲ್ಲರೂ ಸೇರಿ ಆ ರೈತರ ದಿನಾಚರಣೆ ಆಚರಣೆ ಮಾಡೋಣ, ನಡೀರಿ.
ಆಯ್ತು, ನಡೆಯಿರಿ, ಎಲ್ಲರೂ ಹೋಗೋಣ.
ಹೋಗಲು ದೂರ ಹೋಗಲು ದೂರವೋ ಜೊತೆಗಾರ ನೀನು ಬಂದಾಗ ಅರಿಯದೆ ನೀನು ಬಂದಾಗ ಕನ್ನಡ ಕಲಿತಾಗ ಮರೆತಾಗ ನೀನೇ.